ಹೂವು ಚೆಲುವೆಲ್ಲ ನಂದೆಂದಿತು, ಹೂವು ಚೆಲುವೆಲ್ಲ ನಂದೆಂದಿತು.
ನಮಸ್ಕಾರ. ಮೊದಲ ಹೂವು ಅರಳಿದ್ದು ಯಾವಾಗ? ಹೂವು ಚೆಲುವೆಲ್ಲ ನಾನೆಂದಿತು ಅಂತಕ್ಕಂಥ ಜನಪ್ರಿಯ ಕನ್ನಡ ಸಿನಿಮಾ ಹಾಡನ್ನು ನೀವು ಕೇಳಿರ್ತೀರಿ. ಹೂವು ಚೆಲುವಿನ ಪ್ರತಿನಿಧಿ ಅಂತಕ್ಕಂಥದ್ದು ಅತ್ಯಂತ ಸಾಮಾನ್ಯವಾದಂಥ ಅಭಿಪ್ರಾಯ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಭಗವಾನ್ ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತಂ ಉಪಹೃತಂ ಆಶ್ನಾಮಿ ಪ್ರಿಯತಾತ್ಮನಃ ಅಂತ ಹೇಳಿದ್ದಾನೆ. ಇದರ ಅರ್ಥ ಏನಂತ ಹೇಳಿದ್ರೆ, ಎಲೆ, ಹೂವು, ಹಣ್ಣು, ನೀರು ಏನನ್ನಾಗಲಿ ಭಕ್ತಿಯಿಂದ ತಂದದ್ದನ್ನು ನಾನು ಸ್ವೀಕರಿಸ್ತೀನಿ ಅಂತ ಅರ್ಥ. ಭಾವಕ ಹಾಡುಗಳು, ಭಗವಂತನ ಹೇಳಿಕೆಗಳನ್ನು ಸ್ವಲ್ಪ ಕಾಲ ಬದಿಗಿಟ್ಟು ನಾವು ಹೂವು ಹಣ್ಣುಗಳ ನೈಜ ಇತಿಹಾಸವನ್ನು ವಿಜ್ಞಾನದ ಮೂಲಕ ತಿಳ್ಕೊಳ್ಳೋದಕ್ಕೆ ಹೋಗೋಣ. ಹೀಗೆ 14.5 ಕೋಟಿಯಿಂದ 6.6 ಕೋಟಿ ವರ್ಷಗಳ ನಡುವಿನ ಕಾಲವನ್ನು ಭೂಮಿಯ ಚರಿತ್ರೆಯಲ್ಲಿ ಕ್ರೆಟೇಷನ್ ಅವಧಿ ಅಂತ ವಿಜ್ಞಾನಿಗಳು ಗುರುತಿಸ್ತಾರೆ. ಭೂಮಿಯ ಜೀವಿಗಳ ದೃಷ್ಟಿಯಲ್ಲಿ ಇದು ಅತ್ಯಂತ ಮಹತ್ವದ ಕಾಲ. ಈ ಕಾಲದಲ್ಲಿ ಮೃಗಗಳು, ಡೈನೋಸರಸ್ಗಳು ವೈವಿಧ್ಯಮಯವಾಗಿದ್ದು ಹಿಂದೆಂದಿಗಿಂತಲೂ ಹೆಚ್ಚು ಉಗ್ರ ಹಾಗೂ ವಿಚಿತ್ರವಾಗಿದ್ದವು. ಇಂತಹ ವಾತಾವರಣದಲ್ಲಿ ಜಗತ್ತಿನ ಚರಿತ್ರೆಯಲ್ಲಿನ ಬಣ್ಣದ ಪುಟಗಳು ಸಸ್ಯಗಳ ಮೂಲಕ ತೆರೆದುಕೊಳ್ತಾ ಇದ್ವು. ಭೂಮಿಯ ಮೇಲೆ ಸಸ್ಯಗಳು ಎಂದು ವಿಕಾಸಗೊಂಡು ಅನ್ನೋದು ತೀರ್ಮಾನಿಸೋದಕ್ಕೆ ವಿಜ್ಞಾನಿಗಳು ಪಳೆಯುಳಿಕೆಗಳನ್ನು ಮೊರೆ ಹೋಗ್ತಾರೆ. ಮೊದಲಿಗೆ ಸಸ್ಯಗಳು ಹೂಗಳನ್ನ ಹೊಂದಿರಲಿಲ್ಲ. 12.5 ಕೋಟಿ ವರ್ಷಗಳ ಹಿಂದೆ ಸಸ್ಯಗಳು ಮೊದಲ ಬಾರಿಗೆ ಹೂಗಳನ್ನ ಹೊಂದತೊಡಗಿರೋದಕ್ಕೆ ಪಳೆಯುಳಿಕೆಗಳಲ್ಲಿ ಬೇಕಾದಷ್ಟು ಸಾಕ್ಷಿಗಳು ದಕ್ಕಿದ್ದಾವೆ. ಈಗ ಪಾಚಿಯಿಂದ ಮೊದಲುಗೊಂಡು ಸಾವಿರಾರು ಅಡಿ ಎತ್ತರ ಬೆಳೀತಕ್ಕಂಥ ದೈತ್ಯ ಮರಗಳವರೆಗೆ ಸಸ್ಯಗಳ ಸಾಮ್ರಾಜ್ಯ ಹರಡಿದೆ. ಆದರೆ ಕ್ರೆಟೇಷಿಯನ್ ಅವಧಿಯಿಂದ 15 ಕೋಟಿ ವರ್ಷ ಹಿಂದಿದ್ದ ಜುರಾಸಿಕ್ ಕಾಲಕ್ಕೆ ಸಾಗಿದರೆ ನಮಗೆ ಬೇರೆಯದೇ ಆದಂತಹ ಸಸ್ಯ ಪ್ರಪಂಚ ಎದುರಾಗ್ತದೆ. ಅಲ್ಲಿ ನಮಗೆ ಅಲ್ಪ ಹತ್ರ ಹತ್ರ ಬೆಳೀತಕ್ಕಂಥ, ನೀರಿನ ಒಲವು ಬೆಳೆಸ್ಕೊಂಡಿರ್ತಕ್ಕಂಥ ಸಸ್ಯಗಳು ಕಾಣಸಿಗ್ತವೆ. ಈ ಸಸ್ಯಗಳು ಈಗ ಅಲಂಕಾರಿಕ ಸಸ್ಯಗಳ ಪಟ್ಟಿನಲ್ಲಿ ಜಾಗ ಗಿಟ್ಟಿಸಿಕೊಂಡಿದ್ದಾವೆ. ಇವುಗಳ ಜೊತೆಗೆ ಸದಾ ಹಸಿರಾಗಿದ್ದಂತಹ ಈಗಿನ ಪೈನ್ ಮರಗಳನ್ನು ಹೋಲ್ತಕ್ಕಂಥ ಸಸ್ಯಗಳು, ತೆರೆದ ಬೀಜಗಳನ್ನು ಹೊಂದಿದ್ದಂತಹ ಗಟ್ಟಿಯಾದ ಮುಳ್ಳು ಕಾಂಡಗಳನ್ನು ಮತ್ತು ತುದಿಯಲ್ಲಿ ಹಸಿರಿನ ಜುಟ್ಟುಗಳನ್ನು ಹೊಂದಿದ್ದಂತಹ ಸೈಕಾಡ್ ಮರಗಳು ಇದ್ವು. ಈ ಎಲ್ಲ ಸಸ್ಯಗಳನ್ನು ಫರ್ನ್, ಕೋನಿಫರ್ ಮತ್ತು ಸೈಕಾಡ್ ಗುಂಪಿನಲ್ಲಿ ಈಗ ಗುರುತಿಸಲಾಗ್ತಾ ಇದೆ. ಕಾಲಾನುಕ್ರಮದಲ್ಲಿ ಫರ್ನ್, ಕೋನಿಫರ್ ಮತ್ತು ಸೈಕಾಡ್ ಸಸ್ಯಗಳು ತಮ್ಮ ವಿಶಿಷ್ಟ ರೀತಿಯಲ್ಲಿ ತಮ್ಮ ಪ್ರಜನನ ಕ್ರಿಯೆಯನ್ನು ಅಭಿವೃದ್ಧಿಗೊಳಿಸಿಕೊಂಡು ಜಗತ್ತನ್ನು ಆಳತೊಡಗಿದವು. ಫರ್ನ್ ಸಸ್ಯಗಳು ತೆರೆದ ಗಂಡು ಮತ್ತು ಹೆಣ್ಣು ಕಣಗಳನ್ನು ಹೊಂದಿದ್ದು, ಇವು ಒಂದನ್ನೊಂದು ಸೇರೋದಕ್ಕೆ ಮಾಧ್ಯಮವಾಗಿ ತೇವ ವಾತಾವರಣ ಬೇಕಾಗಿತ್ತು.
ಸೈಕಾಡ್ ಮರಗಳಲ್ಲಿ ಗಂಡು ಮತ್ತು ಹೆಣ್ಣು ಕಣಗಳ ಮಿಲನ ಗಾಳಿಯ ಮೂಲಕ ಜರುಗ್ತಾ ಇತ್ತು. ಜುರಾಸಿಕ್ ಅವಧಿ ಮುಗಿದು ಕ್ರೆಟೇಷಿಯನ್ ಕಾಲದತ್ತ ಸೇರಿದಂತೆ ಫಲವಂತಿಕೆ ಆಗ್ತಕ್ಕಂಥ ವಿಧಾನಗಳನ್ನು ಬಿಟ್ಟು ಹೊಸ ಬಗೆಯ ದಾರಿಗಳನ್ನು ಸಸ್ಯಗಳು ಹುಡುಕಿಕೊಳ್ಳತೊಡಗಿದವು. ಅಂದಾಜು 12.5 ಕೋಟಿ ವರ್ಷಗಳ ಹಿಂದೆ ಚೀನಾದ ಈಶಾನ್ಯ ಭಾಗಗಳಲ್ಲಿ ಮೊದಲ ಬಾರಿಗೆ ಹೂ ಬಿಡುವ ಸಸ್ಯಗಳು ಕಾಣಿಸಿಕೊಂಡವು. ಪುರಾತತ್ವ ವಿಜ್ಞಾನಿಗಳು ಇಂತಹ ಹೂ ಬಿಡುವ ಮೊದಲ ಸಸ್ಯಗಳನ್ನು ಆರ್ಕಾಪ್ರೆಕ್ಟಸ್ ಲಯೋನಿಂಗ್ ಜೆನಿಸಿಸ್ ಅಂತ ಕರೆದಿದ್ದಾರೆ. ಈ ಸಸ್ಯಗಳ ಹೂಗಳು ಈಗ ನಾವು ಕಾಣ್ತಕ್ಕಂಥ ಹೂಗಳಿಗಿಂತ ಬಣ್ಣ ಬಣ್ಣದಲ್ಲಿದ್ದು ಗಮನ ಸೆಳೆಯದೆ ಸಣ್ಣ ತೊಟ್ಟು ಮತ್ತು ಎರಡು ಕಡೆ ರೆಕ್ಕೆಯಂಥ ಎಲೆಗಳನ್ನು ಹೊಂದಿದ್ವು. ಇವು ಸಸ್ಯಗಳು ಬೆಳೆಸಿಕೊಂಡಿದ್ದಂತಹ ಮೊದಲ ಹೂವುಗಳು ಅಂತ ನಾವು ಹೇಳ್ಬೋದು. ಯಾವುದೇ ಹೂ ಬಿಡುವ ಸಸ್ಯ ಹಣ್ಣು ಬಿಡುವ ಸಸ್ಯವೂ ಆಗಿರ್ತತೆ. ಹೂ ಬಿಡುವ ಸಸ್ಯಗಳು ಗಂಡು ಮತ್ತು ಹೆಣ್ಣು ಕಣಗಳನ್ನು ಸೇರಿಸಿ ಮುಂದೆ ಸಂತಾನವನ್ನು ಮುಂದುವರಿಸ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿದ ಬೀಜವನ್ನು ಪಡೀತವೆ. ಗಂಡು ಹೆಣ್ಣು ಕಣಗಳನ್ನು ಒಗ್ಗೂಡಿಸೋದಕ್ಕೂ ಈ ಮಿಲನದಲ್ಲಿ ದಕ್ತಕ್ಕಂಥ ಬೀಜವನ್ನು ಕವಚದಲ್ಲಿ ಕಾಪಾಡಿಕೊಳ್ತವೆ ಸಸ್ಯಗಳು. ತಮ್ಮ ಕವಚದಲ್ಲಿ ಮುಚ್ಚಿಟ್ಟಿರ್ತಕ್ಕಂಥ ಬೀಜವನ್ನು ಹರಡೋದಕ್ಕೆ ಸಸ್ಯಗಳು ಪ್ರಾಣಿಗಳನ್ನ ಸೆಳೆತೊಡಗ್ತವೆ. ಸಸ್ಯ ವಿಕಾಸದ ದೃಷ್ಟಿಯಲ್ಲಿ ಇದು ಬಹಳ ಕ್ರಾಂತಿಕಾರಕವಾದಂತಹ ಹೆಜ್ಜೆ ಆಗಿದೆ ಅಂತ ಹೇಳ್ಬೋದು ನಾವು. ಏಕೆಂದರೆ ಕವಚಗಳಲ್ಲಿ ಮುಚ್ಚಿಟ್ಟಂಥ ಬೀಜಗಳು ಗಾಳಿ ಅಥವಾ ನೀರಿನಿಂದ ನೇರವಾಗಿ ಹರಡಿ ಸಂತಾನವನ್ನು ಮುಂದುವರಿಸೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕಾಗಿ ಬೇರೆಯದೇ ಆದಂಥ ಜೀವಿಗಳ ನೆರವನ್ನು ಅವು ಪಡಿಬೇಕಾಗುತ್ತೆ. ಮೊದಲ ಬಾರಿಗೆ ಸಸ್ಯಗಳು ತಮ್ಮ ಸಂತಾನ ಮುಂದುವರಿಸೋದಕ್ಕೆ ಪ್ರಾಣಿಗಳ ನೆರವನ್ನು ಪಡಿಬೇಕಾಯಿತು ಅಂದರೆ ಅಂಥ ಪ್ರಾಣಿಗಳನ್ನು ಸೆಳೀತಕ್ಕಂಥ ಉಪಾಯಗಳನ್ನ ಸಸ್ಯಗಳು ರೂಪಿಸಿಕೊಳ್ಬೇಕಾಯ್ತು. ಇದಕ್ಕಾಗಿ ಫಲಿತಗೊಂಡ ಬೀಜದ ಸುತ್ತ ಪ್ರಾಣಿಗಳು ಬಯಸಿ ಹುಡುಕಿಕೊಂಡು ಬರ್ತಕ್ಕಂಥ ಸವಿಯಾದ ಆವರಣವನ್ನು ಅವು ಕಟ್ಟತೊಡಗಿದವು. ಇದನ್ನು ನಾವೀಗ ಹಣ್ಣು ಅಂತ ಕರಿತೀವಿ. ಹೂ ಬಿಡುವ ಸಸ್ಯಗಳು ಬೀಜ ಸುತ್ತ ಬೆಳೆಸಿಕೊಂಡಿದ್ದಂಥ ರುಚಿ ಪರಿಮಳದ ಭಾಗಗಳನ್ನು ಬಯಸಿ ಪ್ರಾಣಿಗಳು ಬರತೊಡಗಿದವು. ಆರ್ಕಿಯಾಪ್ಟೆರಿಕ್ಸ್ ಸಸ್ಯಗಳಲ್ಲಿ ಇವೆಲ್ಲವೂ ಸ್ಥೂಲವಾಗಿ ವಿಕಾಸಗೊಂಡಿದ್ವು. ಸಸ್ಯಗಳು ಹೂ ಬಿಟ್ಟು ಹಣ್ಣನ್ನು ತಯಾರಿಸಿ ಅದರೊಳಗೆ ಬೀಜವನ್ನು ಇಡತೊಡಗಿದಂಥ ದಿನದಿಂದ ಸಸ್ಯ ಮತ್ತು ಪ್ರಾಣಿಗಳ ಚರಿತ್ರೆಯಲ್ಲಿ ಒಂದು ಹೊಸ ಅಧ್ಯಾಯ ತೆರೆದುಕೊಳ್ತು. ಸಸ್ಯ ಮತ್ತು ಪ್ರಾಣಿಗಳು ಪರಸ್ಪರ ನೆರವಾಗ್ತಕ್ಕಂಥ ಹಾಗೆಯೇ ತಮ್ಮ ಹಿತಾಸಕ್ತಿಗಳನ್ನು ಕಾಪಾಡಿಕೊಳ್ತಕ್ಕಂಥ ಸ್ವಾರ್ಥಗಳನ್ನು ಪೂರೈಸಿಕೊಳ್ತಕ್ಕಂಥ ದಾರಿನಲ್ಲಿ ಮುಂದುವರೆದವು. ಇದು ಮುಂದೆ ಇಡೀ ಜಗತ್ತನ್ನು ಹೂ ಬಿಡುವ ಸಸ್ಯಗಳು ಆಕ್ರಮಿಸಿಕೊಳ್ಳುವಂತೆ ಮಾಡಿತು. ತಡ ಕ್ರೆಟೇಷಿಯನ್ ಅವಧಿನಲ್ಲಿ ಹೂ ಬಿಡುವ ಸಸ್ಯಗಳು ತಮಗಿಂತಲೂ ಹಿಂದೆ ಇದ್ದಂಥ ಸೈಕಡ್, ಕೋನಿಫರ್ ಮತ್ತು ಸೈಕಾಡ್ ಸಸ್ಯಗಳನ್ನ ಹಿಂದಿಕ್ಕಿ ಮೇಲ್ಗೈ ಸಾಧಿಸಿದವು. ಇಂದು ಸಸ್ಯ ಜಗತ್ತಿನಲ್ಲಿ ಹೂ ಬಿಡ್ತಕ್ಕಂಥ ಸಸ್ಯಗಳ ಪ್ರಮಾಣ 80% ಮೀರಿರೋದು ಇದಕ್ಕೆ ಪುರಾವೆಯನ್ನು ಒದಗಿಸುತ್ತೆ. ಇನ್ನು ಮುಂದೆ ಹೂಗಳಿಗೆ ನೀವು ಮನಸ್ಸು ಹೊತ್ತಾಗ ಅವುಗಳನ್ನು ಒಲುಮೆಯ ಗುರುತಾಗಿ ಕಾಣಿಕೆ ನೀಡುವಾಗ, ಭಕ್ತಿಯ ಸಂಕೇತವಾಗಿ ದೇವರಿಗೆ ಅರ್ಪಿಸುವಾಗ ಸಸ್ಯಗಳು ತಮ್ಮ ಸಂತಾನ ಮುಂದುವರಿಸೋದಕ್ಕೆ ಹೂಡಿತಕ್ಕಂತಹ ಸ್ವಾರ್ಥ ಸಂಚಿನ ಮುಂದುವರಿಕೆಯಾಗಿ ನೀವಿರ್ತೀರಿ ಅಂತ ವೈಜ್ಞಾನಿಕವಾಗಿ ನಾವು ಹೇಳಬಹುದು. ಸಸ್ಯ ಮತ್ತು ಪ್ರಾಣಿಗಳ ವಿಕಾಸದ ದಾರಿನಲ್ಲಿ ಕಾಣಿಸಿಕೊಂಡಿರ್ತಕ್ಕಂಥ ಇಂಥ ಇತರ ಸೋಜಿಗಳನ್ನು ನಾವು ಮುಂದಿನ ಇತರ ವಿಡಿಯೋಗಳಲ್ಲಿ ನೋಡೋಣ. ವಂದನೆಗಳೊಂದಿಗೆ.